ಶಿವಮೊಗ್ಗ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಾಯಕರ ಬಗ್ಗೆ ಎಲ್ಲ ಸಲದ ಮಾತಾಡಿದ್ದಾರೆ. ಸಿಗಂದೂರು ಸೇತುವೆ ಆಗಬೇಕಾಗಿದ್ದು ಆಗಿದೆ. ಅದಕ್ಕೆ ನಮ್ಮ ಪಕ್ಷದ ಎಲ್ಲ ನಮ್ಮ ನಾಯಕರಿಂದ ಹಿಡಿದು ನಾವು ಕಾರ್ಯಕರ್ತರು ಕೂಡ ಸ್ವಾಗತವನ್ನು ಮಾಡಿದ್ದೇವೆ. ಎಲ್ಲೂ ನಾವು ಅದರ ಬಗ್ಗೆ ಅಪಸ್ವರದ ಮಾತಾಡಿಲ್ಲ. ಕೆಲಸ ಆಗಬೇಕಾಯ್ತು, ಆಗಿದೆ, ಉದ್ಘಾಟನೆ ಆಗಿದೆ. ಆ ಜನರಿಗೆ, ಆ ಸಂತ್ರಸ್ತರಿಗೆ ಒಂದು ನ್ಯಾಯನೂ ಸಿಕ್ಕಿದೆ. ಉದ್ಘಾಟನೆ ಮಾಡುವ ನೆಪದಲ್ಲಿ ಇವರು ಬೇರೆ ಬೇರೆ ವಿಚಾರಗಳು ತಗೊಂಡು ಗೋಪಾಲಕೃಷ್ಣ ಅವ್ರ ಬಗ್ಗೆ ಇಲ್ಲಸಲ್ಲದ ಮಾತುಗಳನ್ನು ಆಡಿದ್ದಾರೆ. ಅದನ್ನ ಬಿಡಬೇಕು ಅಂತ ನಾವು, ಯಾಕಂದ್ರೆ ದೊಡ್ಡ ಯೋಜನೆ ಇವತ್ತು ರಾಜ್ಯದ ಒಂದು ಸುಮಾರು ಎರಡ್ ಸಾವಿರದ ಮುನ್ನೂರು ಕೋಟಿ ಕಾರ್ಯಕ್ರಮವನ್ನು ಮೊನ್ನೆ ಹಾಕಿಕೊಂಡು ಅವ್ರು ಮಾಡಿದ್ದಾರೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಡೀ ರಾಜ್ಯದ ಕಾರ್ಯಕ್ರಮ ಒಂದು ತಾಲೂಕಲ್ಲಿ ಮಾಡುವಾಗ ಮಾನ್ಯ ಮುಖ್ಯಮಂತ್ರಿಗಳನ್ನ ಇಟ್ಕೊಂಡು ಕಾರ್ಯಕ್ರಮ ಚಾಕೌಟ್ ಮಾಡೋದು ಪದ್ಧತಿ. ಅದನ್ನು ಬಿಟ್ಟು ಬಿಜೆಪಿಯವರು ಪಕ್ಷದ ಕಾರ್ಯಕ್ರಮವಾಗಿ ಆ ಕಾರ್ಯಕ್ರಮವನ್ನ ಬಿಂಬಿಸಿಕೊಂಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ ತಾಲೂಕು ಕಾಂಗ್ರೆಸ್. ಯಾಕಂದ್ರೆ ಎಲ್ಲರ ಹಣ ಸೇರಿದೆ ಆ ಬ್ರಿಡ್ಜಿಗೆ, ಯಾರದೇ ಮನೆಯಿಂದ ತಂದು ಹಾಕಿದ ಹಣ ಅಲ್ಲ, ಜನರ ಟ್ಯಾಕ್ಸ್ ಹಣ ಎಲ್ಲ ಜನ ಕೊಡ್ತಾರೆ, ಸಣ್ಣವರು ಕೊಡ್ತಾರೆ, ದೊಡ್ಡವರು ಕೊಡ್ತಾರೆ ಅವರವ್ರ ಹಂತಕ್ಕೆ. ಆ ರೀತಿ ಅಭಿವೃದ್ಧಿ ಕೆಲಸದಲ್ಲಿ ಇಡೀ ರಾಜ್ಯ ಸರ್ಕಾರವನ್ನು ಕಡೆಗಣಿಸಿ ಇವರು ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡುದು ಮತ್ತು ಮುಖ್ಯಮಂತ್ರಿಗಳಿಗೆ ಅವ್ರ ಜೊತೆ ಚರ್ಚೆ ಮಾಡದೇ ಇರೋದು, ರಾಜ್ಯದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಜೊತೆಗೆ ಚರ್ಚೆ ಮಾಡದೇ ಇರೋದು ಮತ್ತು ನಮ್ಮ ಶಾಸಕರ ಜೊತೆಗೂ ಚರ್ಚೆ ಮಾಡದೇ ಇರೋದನ್ನು ನಾವು ಖಂಡಿಸ್ತೇವೆ, ನಾವು ತಾಲೂಕು ಕಾಂಗ್ರೆಸ್. ಮೊನ್ನೆ ಹಾಲಪ್ಪನವರು ನಮ್ಮ ಬೇಳೂರು ಬಗ್ಗೆ ಅನೇಕ ಇಲ್ಲ ಮಾತಾಡಿದ್ದಾರೆ. ಹಾಲಪ್ಪನವ್ರು ತಿಳ್ಕೊಳ್ಬೇಕು, ಇವರು ಮೂರು ಬಾರಿ ಶಾಸಕರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಗೋಪಾಲಕೃಷ್ಣ ಸಾಹೇಬರು ಮೂರು ಬಾರಿ ಎಂ ಎಲ್ ಎ ಆಗಿ ಇವತ್ತು ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಇಡೀ ತಾಲೂಕಿನ ಅಭಿವೃದ್ಧಿಗೆ ದಿನನಿತ್ಯ ಹಗಲು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಹಾಲಪ್ಪ ಬಹಳ ಕೆಟ್ಟ ಪದ ಮಾತಾಡಿದ್ದಾನೆ ಶಾಸಕರ ಬಗ್ಗೆ ಸಿಲ್ಲಿಯಾಗಿ. ಮಾಧ್ಯಮದವರಿಗೆ ಮಾಹಿತಿ ಇರ್ಬೋದು ಇದು, ಆದ್ರೆ ಅಷ್ಟೇ ತಳಮಟ್ಟದ ಹೇಳಿಸ್ಕೊಳ್ಳುವಂತ ನಮ್ಮ ಗೋಪಾಲಕೃಷ್ಣ ಸಾಹೇಬ್ರು ಇಲ್ಲ. ಅದನ್ನ ಹಾಲಪ್ಪ ಅರ್ಥ ಮಾಡ್ಕೋಬೇಕು.
ಯಾಕಂತಂದ್ರೆ ಇವ್ರೇನ್ ಸಾಚ ಅಲ್ಲ, ಇವರು ಕೂಡ ಯಾವ್ಯಾವ್ದೋ ದಾರಿಯಲ್ಲಿ ಏನೇನ್ ಮಾಡಿದ್ರೆ ನಮ್ಗೆಲ್ಲ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ. ತಾನ್ ಸಾಚ ಅನ್ನೋದಕ್ಕೆ ಬೇರೆ ಬೈ ದೊಡ್ಡ ಮನುಷ್ಯ ಆಗೋದು ಅದನ್ನ ಬಿಡ್ಬೇಕು ಅವರು. ಆ ರೀತಿಯ ಯಾವ ಇದ್ರು ನಾವು ಕೂಡ ಒಪ್ಪೋದಿಲ್ಲ, ನಾವು ಖಂಡಿಸ್ತೀವಿ. ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಯಾರು ಕೂಡ ನಾವು ಕಾರ್ಯಕ್ರಮದಿಂದ ದೂರ ಉಳಿಯೋ ಪ್ರಶ್ನೆ ಇರಲಿಲ್ಲ. ಕಾರ್ಯಕ್ರಮಕ್ಕೆ ಹೋಗ್ಬೇಕಂತಲೇ ನಾವು ಕಾಯ್ತಾ ಇದ್ದೀವಿ. ಆದ್ರೆ ಒಂದು ರಾಜ್ಯ ಸರ್ಕಾರವನ್ನು ಕಡೆಗಣಿಸಿ ಇವರು ಕಾರ್ಯಕ್ರಮ ಮಾಡೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕಾರ್ಯಕ್ರಮದ ವಿಚಾರದಲ್ಲಿ ಬ ಅವರಿಗೆ ಬೇಸರ ಇದೆ. ಒಂದು ರಾಜ್ಯ ಸರ್ಕಾರವನ್ನು ಕಡೆಗಣಿಸಿ ಇವರು ಬಿಜೆಪಿ ಅವರು ಕಾರ್ಯಕ್ರಮ ಮಾಡ್ತಾರಲ್ಲ, ಆದ್ರೆ ಗಡ್ಕರಿ ಅವರಿಗೆ ಅವ್ರು ಪತ್ರ ಬರೀತಾರೆ, ಗಡ್ಕರಿ ಅವರು ಕಾರ್ಯಕ್ರಮ ಮುಂದಕ್ಕೆ ಹಾಕ್ತೀನಿ ಅಂತಲೂ ಹೇಳ್ತಾರೆ, ಮಾಧ್ಯಮದಲ್ಲಿ ನೋಡಿದೀವಿ. ಆದ್ರೆ ಬಿಜೆಪಿಯ ಈ ಹಾಲಪ್ಪ, ಈ ರಾಘವೇಂದ್ರ ತರಾತುರಿಯಲ್ಲಿ ಆ ಬ್ರಿಡ್ಜ್ನ ಕಾಂಗ್ರೆಸ್ನವ್ರು ಬರಬಾರ್ದು, ಯಾಕಂದ್ರೆ ಬಿಜೆಪಿಯ ವೇದಿಕೆ ಆಗುತ್ತೆ ಅಂತ. ಸರ್ಕಾರದ ಕಾರ್ಯಕ್ರಮ ಆದ್ರೆ ಯಾವುದೇ ಮಾಜಿಗಳಿಗೆ ಅವಕಾಶ ಇರೋದಿಲ್ಲ, ಯಾವುದೇ ಜನಪ್ರತಿನಿಧಿ ಆಯ್ಕೆಯಾದವ್ರು ಮಾತ್ರ ವೇದಿಕೆಯಲ್ಲಿ ಇರ್ಬೇಕಂತ ಒಂದು ಪ್ರತೀತಿ ಇದೆ. ಅದನ್ನೆಲ್ಲ ಕಳ್ಕೊಂಡಿವರು ಸರ್ಕಾರದ ಭಾಗವಾಗಿ ಮಾಡದೆ ನಾವೇ ಮಾಡಿದ್ರೆ ಎಲ್ಲ ನಾವು ವೇದಿಕೆ ಮೇಲೆ ಇರ್ಬೋದು ಅನ್ನೋ ಹುನಾರ ಮಾಡಿಕೊಂಡು ಅವತ್ತಿನ ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ಆ ಕಾರ್ಯಕ್ರಮ ನಮ್ ನಾವು ಯಾಕಂದ್ರೆ ಜನರಿಗೆ ಬಿಡ್ಚಾಗಿದೆ ಸ್ವಾಗತ ಕೋರಿದೀವಿ. ಕಪ್ಪಾಟ ಪ್ರದರ್ಶನ ಮಾಡ್ಬೋದಿತ್ತು, ಬೇರೆ ಬೇರೆ ಆಂಗಲ್ ಅಲ್ಲಿ ನಾವು ಹೋರಾಟ ಮಾಡ್ಬೋದಿತ್ತು. ಆದ್ರೆ ಆ ಜನರಿಗೆ ನ್ಯಾಯ ಸಿಕ್ಕಿದೆಯಲ್ಲ, ಅರವತ್ತು ವರ್ಷದ ಶರಾವತಿ ಮುಳುಗಡೆಯವರಿಗೆ ಒಂದು ನ್ಯಾಯ ಸಿಕ್ಕಿದೆಯಲ್ಲ ಬ್ರಿಡ್ಜು, ಈ ಬ್ರಿಡ್ಜಿಗೆ ಅನೇಕ ಜನ ಹೋರಾಟ ಮಾಡಿದ್ದಾರೆ. ಆ ಭಾಗದವರು ಮಾಡಿದ್ದಾರೆ, ನಮ್ಮ ಶಾಸಕರು ಮಾಡಿದ್ದಾರೆ, ಕಾಗೋಡು ತಿಮ್ಮಪ್ಪನವರು ಮಾಡಿದ್ದಾರೆ, ರಾಘವೇಂದ್ರ ಯಡಿಯೂರಪ್ಪನವರು. ಯಾಕಂದ್ರೆ ಅದಕ್ಕೆ ಬ್ರಿಡ್ಜಿಗೆ ಮೂಲ ಕಾರಣಕ್ಕಂದ್ರೆ ಯಡಿಯೂರಪ್ಪನವರು ಅವರು ಹೋರಾಟ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಒಂದು ಕಾರ್ಯಕ್ರಮವನ್ನ ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಇವರಿಗೆ ಅವಕಾಶ ಇತ್ತು. ಎಲ್ಲ ಶಾಸಕ ಕ್ಷೇತ್ರ ಶಾಸಕರನ್ನ ಜಿಲ್ಲಾ ಮಂತ್ರಿನ ಕರೆದು ಮಾತಾಡ್ಬೋದಿತ್ತಲ್ಲ ಮಾನ್ಯ ರಾಘವೇಂದ್ರ ಮತ್ತೆ ಇವರು ಪಟಾಲಮ್ಮ ಒಂದನ್ನು ಮಾಡಿಲ್ಲ, ಎಲ್ಲೋ ಪ್ರಿಂಟ್ ಹಾಕಿ ಕಳಿಸ್ತಾರೆ ಎರಡು ದಿನ ಮುಂಚೆ. ಆದ್ರೂ ನಾವು ಹೋಗ್ಬೇಕಂತೇಳಿ ನಮ್ಮೆಲ್ಲ ನಾಯಕರು ಆದೇಶದ ಮೇಲೆ ನಾವು ಎಲ್ಲ ಹೋಗ್ಬೇಕು ಅಂತೇಳಿ ನಾವು ಸಮಯ ಜಾರಕಿಹೊಳಿ ಸಾಹೇಬರನ್ನ ಕಾಯ್ತಾ ಇದ್ವಿ. ಬಂದ್ರು ಸಾಗರಕ್ಕವರು. ಬಂದ ಮೇಲೆ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಕರೆ ಬಂದ ಮೇಲೆ ಇಡೀ ರಾಜ್ಯ ಸರ್ಕಾರ ಕಡೆಗಣಿಸಿದ್ದಾರೆ, ಯಾರು ಹೋಗ್ಬೇಡಿ ಅಂತ ಗೋಪಾಲಕೃಷ್ಣ ಶಾಸಕರಿಗೆ ಮುಖ್ಯಮಂತ್ರಿಗಳಿಂದ ನೇರ ಕರೆ ಬರುತ್ತೆ. ಆ ಕರೆ ಬಂದ ಮೇಲೆ ನಾವು ಕಾರ್ಯಕ್ರಮಕ್ಕೆ ಹೋಗೋದನ್ನ ತಪ್ಪಿಸಿದ್ದೀವಿ. ಅಂದ್ರೆ ನಾವು ಕಾರ್ಯಕ್ರಮ ನಡೀಲಿ, ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದು ಬೇಡ ಅಂತ. ಅದನ್ನೇ ಮಾನದಂಡ ಇಟ್ಕೊಂಡು ಹಾಲಪ್ಪ ಇಲ್ಲ ಮಾತಾಡ್ತಾನೆ. ಇವನು ಯೋಗ್ಯತೆ, ಇವನ ಯೋಗ್ಯತೆ ನಮ್ಗೆ ಗೊತ್ತಿಲ್ವಾ, ಇವನು ಏನೇನು ಮಾಡಿದಾನಂತ? ಆದ್ರೆ ನಾವು ಕೆಟ್ಟ ಪದ ಆಡಕ್ಕೆ ನಾವು ಇಷ್ಟಪಡೋದಿಲ್ಲ, ಕೆಟ್ಟ ಮಾತನ್ನಾಡಕ್ಕೆ ನಾವು ಇಷ್ಟಪಡಲ್ಲ.
ಆತನ ಯೋಗ್ಯತೆ ಗೊತ್ತಿದೆ, ರಾಜ್ಯಕ್ಕೆ ಗೊತ್ತಿದೆ ಎಲ್ಲೆಲ್ಲಿ ಏನೇನಾಯ್ತು ಅಂತ. ನಮ್ಮ ಬಾಯ ನಾವ್ ಹೇಳಿ ನಾವ್ಯಾಕೆ ಹೊಲ್ಸಾಗಣ? ನಮ್ಮ ಸಾಹೇಬ್ರಿಗೆ ಹೊಟ್ಟೆ ಕಿಚ್ಚಿಗೆ ಅವ್ರ ಏಳಿಗೆ ಸಹಿಸಲಾರ್ದೆ ಈತ ಅಷ್ಟು ಸ- ಇದಾಗಿದ್ರೆ ಕಳೆದ ಚುನಾವಣೆಯಲ್ಲಿ ಯಾಕೆ ಸೋಲ್ತಿದ್ದ? ಇವನ ಆಮ ದುರಹಂಕಾರ, ಇವನ ಮನೆ ನಡೆ ಜನರನ್ನು ದೂರ ಮಾಡೋಲ್ವಾ? ಆದ್ರೆ ಗೋಪಾಲಕೃಷ್ಣ ಪ್ರೀತಿ ಮಾಡೋದೇ ತಪ್ಪು, ಜನರಿಗೆ ಕಷ್ಟ ಕೇಳೋದೇ ತಪ್ಪು, ಜನರ ವಿಶ್ವಾಸದಿಂದ ಮಾತಾಡೋದು ತಪ್ಪು. ದುರಹಂಕಾರ ಮಾತಾಡ್ಬೇಕಾಯ್ತಾ? ತಾನು ದುರಹಂಕಾರ ಮಾಡ್ಕೊಂಡು ಏನು ಅನುಭವಿಸಿದ ಜನರಿಗೆ ಗೊತ್ತಿಲ್ಲ. ಈ ತಾಲೂಕಿನ ಜನಕ್ಕೆ ಬೇರೆ ಬಗ್ಗೆ ಮಾತಾಡೋ ಹಗುರ ಮಾತಾಡೋ ಬಿಡಬೇಕು. ಇನ್ನೂ ಇದೇ ರೀತಿ ಮುಂದುವರೆದ್ರೆ ಆತನ ವಿರುದ್ಧ ಪಕ್ಷದ ನಾವು ಹೋರಾಟ ಮಾಡ್ತೀವಿ. ಏನ್ ಸುಮ್ಮನೆ ಬಿಟ್ಬಿಡ್ತೀವಿ ಅಂತ ತಿಳ್ಕೊಬೇಡಿ. ನಾವು ಮಾತಾಡುವಾಗ ಗೌರವದಿಂದ ಮಾತಾಡ್ಬೇಕು. ನಾವು ಅಲ್ಲ ಸಲದ ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ನಮಗೊಂದು ಸಂಸ್ಕಾರ ಇದೆ. ಆ ರೀತಿಯ ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ ನಾವು ಅಲ್ಲಿ ಹಾಲಪ್ಪ ಬಿಡಬೇಕು. ನಿಮ್ಮ ಮಾಧ್ಯಮದ ಮೂಲಕ ಹೇಳಕ್ಕೆ ನಾನು ಬಯಸ್ತೇನೆ.